ಹಾಯ್ ಹಲೋ ನಮಸ್ತೆ friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೇನೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಮಧ್ಯಾಹ್ನ ಬಂದುಬಿಟ್ಟು ಅಲ್ಲಿ ನಾನು ಸ್ವಲ್ಪ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ ಬಾದಾಮಿ. ಸೊ ಅದು ಬಂದಿತ್ತು. ನಮ್ಮ ಡಿಂಪು ಸ್ಕೂಲಿಂದ ಬಂದುಬಿಟ್ಟು ಇಸ್ಕೊಂಡು ಬಂದ್ಲು. ಸೊ ಅದನ್ನೇ ನೋಡ್ತಾ ಇದ್ವಿ. ಇಲ್ಲಿ ಬಂದುಬಿಟ್ಟು ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕೆ ಬಂದಿದ್ದರು ಫ್ರೆಂಡ್ಸ್. ಬಜ್ಜಿ ಮತ್ತು ಸಮೋಸ ತೊಗೊಂಡು ಬಂದಿದ್ದರು.
ಸಮೋಸ ಯಾರು ತಿಂತ್ರಿ? ಸಮೋಸ ಸಮೋಸ ಚಿನ್ನ
ಸೊ ನಾವು ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ಊಟ ಆದ ನಂತರ ಈ ಕಡೆ ನಮ್ಮ ಮಗ ಮತ್ತು ನಮ್ಮ ಡಿಂಪು ಇಬ್ಬರು ಸೇರಿಬಿಟ್ಟು ಆಟ ಆಡ್ತಾಯಿದ್ರು.
ಯಾರು ತಿಂತ್ರಿ? ಟ್ಯಾಬ್ಲೆಟ್ಸ್ ಟ್ಯಾಬ್ಲೆಟ್ಸ್ ಯಾರಿಗೆ ಬೇಕು?
ಇಲ್ಲಿ ನಾನು ಕಟ್ ಮಾಡ್ತಾಯಿದ್ದೆ, ಅದು ಪಾಲಕ್ ಪಲ್ಯ ಇತ್ತಲ್ವ, ಸೊ ಕಾಯಿ ಪಲ್ಯ ಕಟ್ ಮಾಡ್ತಾಯಿದ್ದೆ.
ಹ್ಮ್ ಚಿಂಟೆ
ಇಲ್ಲಿ ಅದು ಅಜ್ಜಿ ಬಂದು ಟ್ಯಾಬ್ಲೆಟ್ ತಂದಿದ್ಲು. ಸೊ ಅದು ಚೆನ್ನಾಗಿತ್ತು, ತಿಂತಾಯಿದ್ದೆ. ಸಾಯಂಕಾಲ ಅಡುಗೆ ಬಂದುಬಿಟ್ಟು ಹಾಗಲಕಾಯಿ ಕಟ್ ಮಾಡ್ತಾಯಿದ್ದೆ. ಪಾಲಕ್ ಪಲ್ಯ ತೊಗೊಂಡಿದ್ದೆ. ಸೊ ಬೇಳೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಆಯ್ತು ಅಂತ ಹಾಗಲಕಾಯಿ ಪಲ್ಯ, ಸಾರಿ ಹಾಗಲಕಾಯಿ ಫ್ರೈ ಮತ್ತು ಬೇಳೆ ಅನ್ನ ಚಪಾತಿ ಮಾಡಿದ್ದೆ ಫ್ರೆಂಡ್ಸ್. ತೋರಿಸ್ಲಿಕ್ಕಾಗಲಿಲ್ಲ, ಊಟ ಮಾಡಿಬಿಟ್ಟು ಮಲ್ಕೊಂಡಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ಲಿಂದ ಮತ್ತೆ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ವ್ಲಾಗ್ ಬಂದುಬಿಟ್ಟು. ಇಲ್ಲಿ ಬಂದುಬಿಟ್ಟು ನಮ್ಮ ಮನೆಯವ್ರ ಅಕ್ಕ ಅಂದರೆ ನಮ್ಮ ಕಕ್ಕಿ ಅವರು ಬಂದಿದ್ದರು ಊರಿಂದ. ಸೊ ನಾವು ಊರಿಗೆ ಹೋಗೋದಿತ್ತು ತಾಡ್ಪತ್ರಿಗೆ. ಹಾಗಾಗಿ ಟಿಫನ್ ಬಂದುಬಿಟ್ಟು ಬೆಳಗ್ಗೆ ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಮಾಡಿದ್ವಿ, ಲೆಮನ್ ರೈಸ್ ಟಿಫನಿಗೆ ಬಂದುಬಿಟ್ಟು.
ನಡಿ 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 ಚಿನ್ನ. ಪಪ್ಪು ಜಾರಕತ್ತಾವ
ಸೊ ಅದು ಕವರ್ನಲ್ಲಿ ಕೆಳಗಡೆ ಪತ್ರೊಳೆ ಹಾಕ್ಬಿಟ್ಟು, ಅದು ಎಲೆದು ಬರುತ್ತಲ್ವ, ಸೊ ಪತ್ರೊಳೆದು ಹಾಕ್ಬಿಟ್ಟು ಕಟ್ತಾಯಿದ್ರು ನಮ್ಮ ಕಕ್ಕಿಯವರು.
ಜಾರಕತ್ತ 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 ಚಿನ್ನ.
ಎಲ್ಲ ರೆಡಿ ಆಗಿಬಿಟ್ಟು ಸ್ಟೇಷನಿಗೆ ಬಂದ್ವಿ, ರೈಲ್ವೆ ಸ್ಟೇಷನ್ಗೆ. ಸೊ ತಾಡ್ಪತ್ರಿಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ಆಂಧ್ರ ಸೈಡ್ ತಾಡ್ಪತ್ರಿ, ಆಂಧ್ರ ಆಂಧ್ರನೇ. ಅಲ್ಲಿ ಬಂದುಬಿಟ್ಟು ನಮ್ಮ ಮನೆಯವ್ರ ಅಕ್ಕ ಅಂದರೆ ನಮ್ಮ ಕಕ್ಕಿಯವ್ರ ಮಗಳದು, ಅವ್ರ ಮ ಮಗಳದು ಅಂದರೆ ಮೊಮ್ಮಗಳದು, ನಮ್ಮ ಕಕ್ಕಿಯವ್ರ ಮೊಮ್ಮಗಳದು ಜವಳ ಇತ್ತು. ಸೊ ತೆಗ್ಸೋದು, ಅದಕ್ಕೋಸ್ಕರ ಎಲ್ಲರೂ ಹೋಗ್ತಾ ಇದ್ವಿ ಫ್ರೆಂಡ್ಸ್. ನಮ್ಮ ಮನೆಯವರು, ನಾನು ಮತ್ತು ನನ್ನ ಮಗ ಚಿಂಟು, ಮತ್ತು ನಮ್ಮ ಮನೆಯವ್ರ ತಂಗಿ ಮತ್ತು ಅವ್ರ ಮಗಳು, ನಮ್ಮ ಕಕ್ಕಿ ಮತ್ತು ಕಕ್ಕ ಅವ್ರ ಮಕ್ಕಳು ಇಬ್ಬರು, ಮತ್ತು ನಮ್ಮ ಅತ್ತೆಯವರು ಎಲ್ಲರೂ ಸೇರಿಬಿಟ್ಟು ಜರ್ನಿ ಸ್ಟಾರ್ಟ್ ಆಗ್ತಾಯಿದೆ ಫ್ರೆಂಡ್ಸ್.
ಏನ್ ತಂದ್ರಿ? ಹಾ,
ಇಲ್ಲಿ ಐಸ್ ಕ್ರೀಮ್ ತಿಂತಾ ಇದ್ವಿ ಎಲ್ಲರೂ. ಸೊ ನಮ್ಮ ತಮ್ಮ ಐಸ್ ಕ್ರೀಮ್ ಕೊಡಿಸಿದ್ದ, ಹಾಗಾಗಿ ಎಲ್ಲರೂ ತಿಂತಾ ಇದ್ವಿ ಫ್ರೆಂಡ್ಸ್ ಸ್ಟೇಷನಲ್ಲಿ.
ಸ್ನ್ಯಾಪ್ ಅಲ್ಲ, ನಾರ್ಮಲ್ ನಾರ್ಮಲ್ ಕ್ಯಾಮ್ರಾ. ಮೂರಲ್ಲ.
ಇದು ರಾಯಚೂರು ರೈಲ್ವೆ ಸ್ಟೇಷನ್ ಫ್ರೆಂಡ್ಸ್. ಇದು ಹೂ ತೊಗೊಂಡಿದ್ರು, ಸೊ ಹಂಗೆ ಹೂ ಇಟ್ಕೊತ ಹೋಗ್ತಾ ಇದ್ದೆ ನಾನು. ಐಸ್ ಕ್ರೀಮ್ ನಾನು ಫಸ್ಟ್ ತೊಗೊಂಡಿರಲಿಲ್ಲ, ತಿನ್ಬೇಕನ್ನಿಸ್ತು, ಹಾಗಾಗಿ ಮತ್ತೆ ತೊಗೊಂಡೆ.
ಮಾಡೆ ನಾನು
ಕೋನ್ ಐಸ್ ಕ್ರೀಮ್ ತೊಗೊಂಡೆ ಫ್ರೆಂಡ್ಸ್, ತಿಂತಾ ಇದ್ವಿ. ಟ್ರೈನ್ ಬಂತು, ಸೊ ತಿಂದ್ಬಿಟ್ಟು ಟ್ರೈನ್ ಹತ್ತಿದ್ವಿ. ನೋಡ್ತಾ ಇರೋದು ಮೇಲ್ಗಡೆ ನಮ್ಮ ಅನುರಾಧ ಅಂದರೆ ನಮ್ಮ ಇವ್ರ ಕಕ್ಕ ಕಕ್ಕಿ ಅವ್ರ ಮಗಳು ಮೇಲ್ಗಡೆ ಕುಂತ.
అదే బ్యాంక్ అతన్ని పిలిచి మధ్యాహ్నం మూడింటికి వస్తాను, కూర్చొని నేను లేను, ఆంధ్ర వెళ్తున్నాను అని.
ಇಲ್ಲಿ ಸಣ್ಣಕ್ಕೆ ನಮ್ಮ ಮನೆಯವ್ರ ತಂಗಿ, ನನ್ನ ಮಗನ ಎತ್ಕೊಂಡು ಕೂತ್ಕೊಂಡಿದ್ದಾರೆ.
అయితే మూడింటికి వెళ్ళొచ్చే అంటున్నా.
ಅವರಿಬ್ಬರು ಮೇಲ್ಗಡೆ ಕೂತ್ಕೊಂಡಿದ್ರು, ನಾವೆಲ್ಲರೂ ಕೆಳಗಡೆ ಕುಂತಿದ್ವಿ.
ఇద్దరు కోడళ్ళు నాకు తిండి పెట్టుకోకుండా నన్ను చంపేసినారు.
ಚೆನ್ನಾಗಿತ್ತು. ಜನ್ರಲ್ಗೆ ಹೋಗಿದ್ವಿ, ಯಾಕಂದ್ರೆ ಟಿಕೆಟ್ ಮಾಡಿಸ್ಲಿಕ್ಕೆ ಆಗಲಿಲ್ಲ ಅವಸರ ಅವಸರಲ್ಲಿ.
నేను ఆకలితో ఇక్కడే చనిపోయినాను. నాకు ఎవరు తిండి తినేయబెట్టట్లేదు.
ತ್ರೀ ಅವರ್ಸ್ ಜರ್ನಿ ಇತ್ತು ಫ್ರೆಂಡ್ಸ್, ಹಾಗಾಗಿ ಚೆನ್ನಾಗಿ ಅನ್ನಿಸ್ತು ಜರ್ನಿ, ಏನು ಬೋರ್ ಅನ್ನಿಸ್ಲಿಲ್ಲ.
నేను మీ.
ನನ್ನ ಮಗನಿಗೆ ಈ ಥರ ಜರ್ನಿ ಮಾಡ್ತಾನೆ ಇರ್ಬೇಕು ಫ್ರೆಂಡ್ಸ್, ಅಷ್ಟು ಖುಷಿ ಅಂದ್ರೆ ಖುಷಿ ಅವನಿಗೆ. ನೋಡ್ತಾ ಇರ್ಬೋದು ಕಿಟಕಿ ಸೈಡ್ ಯಾವ ಥರ ಕೂತ್ಕೊಂಡಿದ್ದಾನಂತ. ನಾವು ಈ ಸೈಡ್ ಕುಂತ್ಕೊಂಡಿದ್ವಿ, ಮೇಲಿಂದ ನಮ್ಮ ಡಿಂಪು ವಿಡಿಯೋ ಮಾಡ್ತಾ ಇದ್ಲು. ಆ ಕಡೆ ಒಂದು ಸೀಟಿಗೆ ಅವರು ನಮ್ಮ ಮನೆಯವ್ರ ತಂಗಿ ಕೂತ್ಕೊಂಡಿದ್ರು. ಇಲ್ಲಿ ಹಣ್ಣುಗಳು ತಂದ್ಕೊಂಡಿದ್ರು, ಸೊ ಹಣ್ಣು ತಿಂತಾ ಇದ್ರು. ನಮ್ಮ ಮನೆಯವ್ರು ಪಾಪ ಕುಂತ್ಕೊಂಡಿದ್ರು, ಅವ್ನು ಅಳ್ತಾ ಇದ್ದ ನನ್ನ ಮಗ ಬಂದ್ಬಿಟ್ಟು. ಸೊ ಹಾಗಾಗಿ ಅಲ್ಲಿ ಗಾಳಿ ಬರ್ತದೆ ಅಂದ್ಬಿಟ್ಟು ಡೋರಲ್ಲಿ ನಿಂತ್ಕೊಂಡಿದ್ರು. ನಿದ್ದೆ ಮಾಡೋದು ನಾನು ಸ್ವಲ್ಪ ಹೊತ್ತು. ಸೊ ಸಮೋಸ ತೊಗೊಂಡ್ವಿ, ಎಲ್ಲರೂ ಸಮೋಸ ತಿಂದ್ವಿ. ನೋಡ್ತಾ ಇರ್ಬೋದು ಜರ್ನಿ ಸ್ಟಾರ್ಟ್ ಆಗ್ಯದ ನಮ್ಮದು. ನನ್ನ ಮಗ ಬಂದ್ಬಿಟ್ಟು ಫೋನು ನೀರಲ್ಲಿ ಹಾಕ್ಬಿಟ್ಟಿದ್ದ ಫ್ರೆಂಡ್ಸ್ ಕೊಡೋದಲ್ಲಿ. ಸೊ ಹಾಗಾಗಿ ಒಂದು ಟೆನ್ ಡೇಸ್ ಫೋನ್ ಇರಲಿಲ್ಲ, ಅದಕ್ಕಾಗಿ ವೀಡಿಯೋಸ್ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. Sorry friends. Please friends, video ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಟಿಫನ್ ತಂದಿದ್ದೀವಿ ಫ್ರೆಂಡ್ಸ್, ಆದ್ರೆ ತಿನ್ನಲಿಕ್ಕೆ ಟೈಮ್ ಸಿಗಲಿಲ್ಲ. ಟ್ರೈನಲ್ಲಿ ಹಂಗೆ ಜರ್ನಿ ಆಯಿತು, ಹಸುವಾಗಿರಲಿಲ್ಲ, ಅದಕ್ಕೋಸ್ಕರ ಮನೆಗೆ ಹೋಗಿ ತಿಂದ್ರೆ ಆಯ್ತು ಅಂದ್ಬಿಟ್ಟು ಟಿಫನ್ ಹಂಗೆ ಮನೆಗೆ ತೊಗೊಂಡೋದ್ವಿ. ಇಲ್ಲಿ ನಮ್ಮ ಅಂದರೆ ನಮ್ಮ ಕಕ್ಕಿಯವ್ರ ಅಳಿಯ ಬಂದಿದ್ರು ಕಾರ್ ತೊಗೊಂಡು ಕಾರ್ ತೊಗೊಂಡು ಬಂದರು. ಸೊ ನಾವು ಕಾರಲ್ಲಿ ಹೋಗ್ತಾ ಇದ್ವಿ. ಇನ್ನೊಂದು ಕಾರ್ ತಂದಿದ್ರು, ಅದರಲ್ಲಿ ಅರ್ಧ ಜನ, ಇದರಲ್ಲಿ ನಾನು, ನಮ್ಮ ಅತ್ತೆಯವರು, ನಮ್ಮ ಡಿಂಪು, ನಮ್ಮ ಮನೆಯವರು ಹೋಗಿದ್ವಿ ಫ್ರೆಂಡ್ಸ್. ಸೊ ಕಾರಲ್ಲಿ ಮುಂದ್ಗಡೆ ನನ್ನ ಮನೆ ಸಾರಿ ನನ್ನ ಮಗ ಮತ್ತು ನಮ್ಮ ಮನೆಯವ್ರು ಕೂತ್ಕೊಂಡಿದ್ದಾರೆ, ಹಿಂದೆ ನಾವು ಮೂರು ಜನ ಕೂತ್ಕೊಂಡಿದ್ವಿ. ಮತ್ತು ಸ್ಟೇಷನ್ಲಿಂದ ಒಳಗಡೆ ಹೋಗ್ಬೇಕು, ಒಂದು ಹಾಫ್ ಆನ್ ಅವರ್ ಆಗುತ್ತೆ ಫ್ರೆಂಡ್ಸ್ ದಾರಿ ಜರ್ನಿ. ಮತ್ತು ಆ ಕಡೆ ಒಂದು ಅರ್ಧ ಅರ್ಧ ತಾಸು ಒಳಗಡೆ, ಯಾಕಂದರೆ ಅವ್ರದ್ದು ತಾಡ್ಪತ್ರಿ ಅಂದರೆ ಸಿಟಿ ಅಲ್ವಾ, ಸೊ ಅವ್ರದ್ದು ಸ್ವಲ್ಪ ಹಳ್ಳಿ ಊರಾಗುತ್ತೆ, ಸ್ಮಾಲ್ ವಿಲೇಜ್. ಸೊ ಹಾಗಾಗಿ ಅಲ್ಲಿ ವೆಹಿಕಲ್ಸ್ ಕಡಿಮೆ, ಅಲ್ಲಿ ಬಸ್ ಹೋಗೋ ಬಸ್ ಜಾಸ್ತಿ ಹೋಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಮನೆಯದೇ ಕಾರ್ ತೊಗೊಂಡು ಬಂದ್ರು ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕಂತ. ಸೊ ನಾವು ಹೋಗ್ತಾ ಇದ್ವಿ.
ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು.
ನನ್ನ ಮಗನಿಗೆ ಈ ಸಾಂಗ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ಅದು ರೂಢಿ ಆಗಿದೆ. ಸೊ ಫೈನಲಿ ಮನೆಗೆ ಬಂದ್ವಿ ಫ್ರೆಂಡ್ಸ್. ಬಂದುಬಿಟ್ಟು ಕೈಕಾಲು ಮುಖ ತೊಳ್ಕೊಂಡ್ವಿ. ಇಲ್ಲಿ ಬಂದುಬಿಟ್ಟು ಅಜ್ಜಿಯವರು ಒಲೆ ಹತ್ರ ಏನೋ ಮಾಡ್ತಾಯಿದ್ರು, ಸ್ವಲ್ಪ ಕ್ಲಿಪ್ಸ್ ಹಂಗೆ ವೀಡಿಯೋ ಮಾಡಿಕೊಂಡೆ. ಬಂದ ತಕ್ಷಣ ಕೈಕಾಲು ಮುಖ ಎಲ್ಲ ತೊಳ್ಕೊಂಡ್ಬಿಟ್ಟು ಕೂತ್ಕೊಂಡೆ. ನಮ್ಮ ಡಿಂಪು ಅಲ್ಲಿ ಹುಡುಗರಿದ್ದವು, ಅಂದರೆ ಇಲ್ಲಿ ನಮ್ಮ ನಮ್ಮ ಕಕ್ಕಿಯವರು ಭಾವನ ಮಕ್ಕಳು ಒಂದಿಬ್ಬರು ಇದ್ದರು, ಅವ್ರ ಜೊತೆ ಆಟ ಆಡ್ತಿದ್ರು. ಅಲ್ಲಿ ಇದೇ ಹುಡುಗಿನೇ, ಅಂದರೆ ನಮ್ಮ ಕಕ್ಕಿಯವ್ರ ಮೊಮ್ಮಗಳು.
ಈ ಕಡೆ ತಿರುಗಿ. Hi hi sweetie, hi sweetie, hi sweetie, sweetie.
so ಈ ಜವಳ ಜವಳ ತೆಗ್ಸೋದು ನಮ್ಮ ಚಾರಿಷ್ಯ, ಹೆಸ್ರು ಬಂದುಬಿಟ್ಟು ಚಾರಿಷ್ಯ ಫ್ರೆಂಡ್ಸ್. ಸ್ವೀಟಿ ಅಂತೀವಿ, ಸ್ವೀಟಾಗಿ ಕ್ಯೂಟಾಗಿ ಪೆಟ್ ನೇಮ್ ಬಂದುಬಿಟ್ಟು ಹಂಗೆ ಚೋಟಿ ಅಂತಾರೆ ಅವರು.
ಅಂತದು. ಬಳೆ ಕಡ್ರಿ.
ಸೊ ಇದೇ ಚೋಟಿಗೆನೆ ಜವಳ ತೆಗ್ಸೋದು. ಸೊ ಹಾಗಾಗಿ ಬಂದೀವಿ ಎಲ್ಲರೂ ಊರಿಗೆ. ಸೊ ನಮ್ಮ ಮನೆಯವರು ಡ್ರೆಸ್ ಚೇಂಜ್ ಮಾಡಿದ್ರು, ನನ್ನ ಮಗ ಓಡಾಡಕತ್ತಿದ್ದ. ನಾವು ಬಂದುಬಿಟ್ಟು ಟೀ ಕುಡಿತಾ ಕೂತ್ಕೊಂಡಿವಿ, ಟೀ ಮಾಡಿಕೊಟ್ರು. ಸೊ ಹಾಗಾಗಿ ಬ್ಯಾಗನ್ನು ಇಲ್ಲೇ ಇದೆ, ನೋಡ್ತಾ ಇರ್ಬೋದು, ಹೊರಗಡೆ ಕೂತ್ಕೊಂಡಿದ್ವಿ, ಒಳಗಡೆ ಹೋಗಿಲ್ಲಿನ್ನು.
ಅಂದರೆ ಚೆನ್ನಾಗಿದೆ ಫ್ರೆಂಡ್ಸ್ ಪ್ಲೇಸ್ ಬಂದುಬಿಟ್ಟು. ಹೊರಗಡೆ ಅಲ್ವಾ, ಸೊ ಹೊಲ ಅದ ಸುತ್ತ.
ಯೂಟ್ಯೂಬ್ ಬರ್ತಿದ್ದೀನಿ.
ನಾವು ಬಂದಿದ್ದು ಲಾಸ್ಟ್ ಟೈಮು ಬೇಸಿಗೆ ಕಾಲದಲ್ಲೆಲ್ಲ ಒಂಥರ ಒಣಗಿದಂಗಿತ್ತು. ಈ ಸಲ ಗ್ರೀನ್ ಗ್ರೀನರಿ ಆಗಿ ಚೆನ್ನಾಗಿತ್ತು, ಚೆನ್ನಾಗಿ ಅನಿಸುತ್ತೆ. ಬಟ್ ಚಳಿಗಾಲದಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಇಲ್ಲಿ ಹೊರವಲಯದಲ್ಲಿ, ಬಿಸಿಲುಗಾಲದಲ್ಲಿ ಚೆನ್ನಾಗಿ ಅನಿಸ್ತದೆ ಫ್ರೆಂಡ್ಸ್. ಆದರೂ ನನಗೆ ತುಂಬ ಇಷ್ಟ ಆಯಿತು ಪ್ಲೇಸ್ ಬಂದುಬಿಟ್ಟು. ಇಲ್ಲಿ ನಮ್ಮ ಕಕ್ಕಿಯವ್ರ ಮಗ ಕಾಮಿಡಿ ಮಾಡ್ತಾ ಇದ್ದ, ನಾವು ವೀಡಿಯೋ ಮಾಡೋದು ನೋಡಿ ಅವ್ನು ಬರೀ ಜೋಕ್ ಮಾಡ್ತಿರ್ತಾನೆ. ಇಲ್ಲಿ ಅವ್ರ ಅಕ್ಕ ತಂಗಿ ಮತ್ತು ನಮ್ಮ ಕಕ್ಕ ಅವ್ರು ಕೂತ್ಕೊಂಡಿದ್ರು ಮೂರು ಜನ. ಇಲ್ಲಿ ನಮ್ಮ ಮನೆಯವರು ಮಗಂದು ಹಿಡ್ಕೊಂಡು ಓಡಾಡ್ತಾ ಇದ್ರು. ಅವ್ರಿಗೆ ಶೂಸ್ ಹಾಕ್ಬೇಕಂತ ಡ್ರೆಸ್ ಚೇಂಜ್ ಮಾಡಿದ್ವಿ. ಅವನಿಗೆ ಬಂದುಬಿಟ್ಟು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅವನಿಗೆ ಫುಲ್ಲು ಫ್ರೀಡಮ್ ಸಿಕ್ಕಂಗೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಯಾಕಂದ್ರೆ ಇಲ್ಲಿ ಮನೇಲಿ ನಮ್ಮ ಮನೆ ಕಡೆ ಇಷ್ಟು ಬಯಲು ಜಾಗ ಇಲ್ಲ ಅಲ್ವಾ, ಸೊ ಹಾಗಾಗಿ ಅವನಿಗೆ ಆಟ ಆಡಲಿಕ್ಕೆ ಚೆನ್ನಾಗಿತ್ತು. ಹುಡುಗರು ಇದ್ವಂಗೆ ಫುಲ್ಲು ಓಡಾಡಿ ಓಡಾಡಿ ಹಿಂದ್ಕ ಮುಂದಕ್ಕೆ ಹಿಂದ್ಕ ಮುಂದಕ್ಕೆ ಎಷ್ಟು ಓಡಾಡಿದ್ನಂದರೆ ರಾತ್ರಿ ಸುಸ್ತಾಗಿ ನಿದ್ದೆ ಮಾಡೋ ಥರ ಅಷ್ಟು ಓಡಾಡ್ಬಿಟ್ನ ಫ್ರೆಂಡ್ಸ್. ಅಷ್ಟು ಖುಷಿ ಅವನಿಗೆ ಹಂಗೆ. ಇಲ್ಲಿ ನಮ್ಮ ಮನೇಲಿ ಅಂದರೆ ಸಂದು ಸಂದಿನಲ್ಲಿ ಎಲ್ಲಿ ಬೀಳ್ತಾನೆ ಇಲ್ಲಿ ಬೀಳ್ತಾನೆ ಅಂತೀವಿ. ಸೊ ಅಲ್ಲಿ ಬಂದುಬಿಟ್ಟು ಅವನಿಗೆ ಚೆನ್ನಾಗಿತ್ತು ಪ್ಲೇಸು ತಿರುಗಾಡ್ಲಿಕ್ಕೆ ಉದ್ದಕ್ಕೆ. ಸೊ ಅವನು ಫುಲ್ಲು ಓಡಾಡಿ ಓಡಾಡಿ ಓಡಾಡ್ತಾ ಇದ್ದ.
ಬಿಟ್ಟು ಮಾತಾಡ್ತಿದ್ದೆ. ಹ್ಮ್ ಹ್ಮ್
ನೋಡ್ತಾ ಇರ್ಬೋದು ಹೆಂಗೆ ಓಡ್ತಾನಂದರೆ ಹಂಗೆ ಓಡ್ತಾನೆ, ಹಿಡ್ಕೋಕ್ಕಾಗಂಗಿಲ್ಲ ಅವನಿಗೆ, ಅಷ್ಟು ಫಾಸ್ಟ್ ಓಡ್ತಾನೆ ನೋಡ್ರಿ ಫ್ರೆಂಡ್ಸ್.
ಅಲ್ಲ, ಇಲ್ಲಿ ದಾಳಿಂಬ್ರೆಗಳಾಗಿ
ಇಲ್ಲೇನು ಭಯ ಇರಲಿಲ್ಲ, ಯಾಕಂದರೆ ಚೆನ್ನಾಗಿತ್ತಲ್ವ ಆಟ ಆಡಲಿಕ್ಕೆ. ಹಂಗಾಗಿ ಅವನಿಗೆ ಆಟ ಆಡಲಿ ಎಷ್ಟಾದ್ರೂ ಅಂತ ಬಿಟ್ಟಿದ್ವಿ. ಮೂರು ದಿನ ಚೆನ್ನಾಗಿ ಆಟ ಆಡ್ದಲ್ಲಿ. ಇಲ್ಲಿ ಬಂದುಬಿಟ್ಟು ಕೇರಮ್ ಬೋರ್ಡ್ ಆಡ್ತಾ ಇದ್ದಾರೆ.
ಏನಿಲ್ಲ, ಖಾಲಿ ಖಾಲಿ.
ಅದೇ ಹೇಳಿದ್ನಲ್ವ ಗ್ರೀನ್ ಗ್ರೀನ್ ಅಂತಂದ್ಬಿಟ್ಟು ತೋಟ ಮಾಡ್ದಂಗೆ ಮಾಡಿದ್ರು.
ಹೌದು,
ಕಾಯಿ ಪಲ್ಯ, ಬದನೆಕಾಯಿ ಮತ್ತು ಬೆಂಡೆಕಾಯಿ, ಅದು ವಿಳೆದೆಲೆ ಅಂತಾರಲ್ವ, ಸೊ ಅದನ್ನು ಹಾಕಿದ್ರು.
ಎಲ್ಲ ವೇಸಾಗ್ಯಾವ. ತುಮರಿ ಹಾಂ, ಎಷ್ಟು?
ಮತ್ತು ಟಮಟೆಕಾಯಿ ಮತ್ತು ಅವೇನಂತಾರೆ ಸೆಂಬೆಕಾಯಿ ಅಂತ.
ಹಾಂ,
ಆ ಸೆಂಬೆಕಾಯಿ ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು ಮತ್ತು ಕೇಳಿದ್ದು.
ಬಳ್ದಿದ್ ಪಾಪು.
ತೊಗೊಂಡು ಬಂದಿದ್ದೀವಿ ಫ್ರೆಂಡ್ಸ್, ತಿಂದಿದ್ದೀವಿ. ಮತ್ತು ಪುಂಡೆ ಪಲ್ಯ ಮತ್ತು ಹಾಗಲಕಾಯಿ, ಇನ್ನೂ ಚೆನ್ನಾಗಿ ಚೌಳೆಕಾಯಿ ಏನೇನೋ ಹಾಕಿದ್ರು ಫ್ರೆಂಡ್ಸ್ ತೋಟ ಬಂದುಬಿಟ್ಟು.
ಬಳ್ತು.
ಈ ಕಡೆ ಬಂದುಬಿಟ್ಟು ದಾಳಿಂಬೆ ಗಿಡ ಇತ್ತು, ತೋರಿಸ್ತಾ ಇದ್ದೀನಿ ನಿಮಗೆ. ಅಂದ್ರ ಸೈಡ್ ಚೆನ್ನಾಗಿ ಹಾಕಿರ್ತಾರೆ ಗಿಡಗಳೆಲ್ಲ.
ಅಷ್ಟು.
ಅದರಲ್ಲಿ ಇದು ಹೊಲ ಇದ್ದದಲ್ವ ಪಕ್ಕದಲ್ಲಿ, ಎಲ್ಲ ಚೆನ್ನಾಗಿ ಬೆಳೆಯುತ್ತಿರ್ಬೋದೇನೋ. ಕರಿಬೇವು ಗಿಡ ಎಲ್ಲ ಇದ್ವು ಅಲ್ಲಿ. ಇಲ್ಲಿ ಬಂದುಬಿಟ್ಟು ನಮ್ಮ ಕಕ್ಕಿಯವರು ಮೊಮ್ಮಗಳು ಎತ್ಕೊಂಡು ನಿಂತಿದ್ರು. ಇಲ್ಲಿ ನನ್ನ ಮಗ ಆಟ ಆಡ್ತಾ ಇದ್ದ.
ಚಿನ್ನಿ, ಚಿನ್ನಮ್ಮ, ಸ್ವೀಟಿ,
ಅದು ದೀಪ ಇಟ್ಟಿದ್ರಲ್ವ ಫ್ರೆಂಡ್ಸ್, ಅದು ಬಂದುಬಿಟ್ಟು ದೀಪ ನೀರು ಹಾಕ್ಬಿಟ್ಟು ಹಚ್ತಾರೆ ಫ್ರೆಂಡ್ಸ್. ನನಗೂ ಫಸ್ಟ್ ನೋಡಿದಾಗ ಅನ್ನಿಸ್ಲಿಲ್ಲ, ಚೆನ್ನಾಗಿ ದೂರಲಿಂದ ದೀಪದ ಥರ ಕಾಣ್ತದೆ.
ಸ್ವೀಟಿ, ಲೈಟ್ ಬಿತ್ತು. ನಗದಪ್ಪ ಟೈಗರ್ ಅಂತ ಅಲ್ಲ.
ಸೊ ಮುಂದಗಡೆ ಹೋದರೆ ಅದು ಲೈಟ್ ಥರ ಇದೆ, ಚೆನ್ನಾಗಿ ಅನಿಸುತ್ತೆ.
ಅವ್ವ, ಎಲ್ಲಿಗೆ ಹೋದೆವ ಎಲ್ಲಿಗೆ ಹೋದೆವ?
ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಷ್ಟಕ್ಕೆ ಎಂಡ್ ಮಾಡ್ತಾ ಇದ್ದೀನಿ.
ಸುಗ್ಗಿ ಆಗ್ಬಿಟ್ಟದಲ್ಲ ನಿನಗೆ. ಮಾಡ್ತಾನ ನೋಡು ಅಂಜಿಕೆ.
ಮತ್ತು ನೆಕ್ಸ್ಟ್ ಇದೇ ವಿಡಿಯೋ ನಾಳೆ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ friends, bye, good night, take care.